ನೀವು ಒಂದು ವೇಳೆ ಸಿನಿಮಾ ಡೈರೆಕ್ಷನ್ ಮಾಡಿದ್ರೆ ಕನ್ನಡದ ಯಾವ ಹೀರೋನ ನೀವು ಚೂಸ್ ನೋ ದಿ ಅ ದಟ್ ವೆರಿ ಎಕ್ಸೈಟಿಂಗ್ ಮಾಡ್ ರೀಸೆಂಟ್ಲಿ ಡಿಸ್ಕವರ್ಡ್ ರಾಜೀರ್ ಶೆಟ್ಟಿ ನಿಮ್ಮ ಸಿನಿಮಾಗಳಲ್ಲಿ ಬರೀ ಕ್ರೈಮ್ ನೀವು ಕ್ಯಾರೆಕ್ಟರ್ ಇರುವಂತ ಸಿಮಾಗಳಿಗೆ ಕ್ರೈಮ್ ಅಂಡ್ ಈ ತರದೇ ಇರುತ್ತೆ ರೋಡಿಸನ್ನು ನಿಮ್ಮ ಸಿನಿಮಾಗಳಿಗೆ ರೊಮ್ಯಾನ್ಸ್ ಅಂಡ್ ಹೀರೋಯಿನ್ ಇರಲ್ಲ ಯಾಕೆ ಹೀರೋಯಿನ್ ಕೊಡೋಲ್ಲ ಅಂತ ಲವ್ ಸ್ಟೋರೀಸ್ ರಿಮೆಂಬರ್ ಲವ್ ಸ್ಟೋರೀಸ್ and there are lots of actors and actresses and I cast actually from everywhere based on the role Hi sir, this is Ramesh from tv Kashif, Sir, sir in ನಿಮ್ಮ ಇವಾಗಲೇ ಹೇಳಿದ್ರೆ ನಿಮ್ಮ ಗುರುಗಳು ಮೆಂಟರು ರಾಮ್ ಗೋಪಾಲ್ ವರಮ್ಮ ಸರ್ ಅಂತೇಳಿ ರಾಮ್ ಗೋಪಾಲವರ್ಮ ಸರ್ ಸಿನಿಮಾಗಳಿಗಿಂತ ಕಾಂಟ್ರವರ್ಸಿಗಳಿಂದಲೇ ಅತಿ ಹೆಚ್ಚು ಫೇಮಸ್ ಆಗಿದ್ದು ನಿಮ್ಮ ಸಿನಿಮಾಗಳು ಕೂಡ ಅದೇ ತೀರಿಯಾಗಿ ಅದೇ ರೀತಿಯಾಗಿದ್ದು ಎಲ್ಲೋ ಒಂದು ಕಡೆ ನಿಮ್ಮ ಮೆಂಟರಾಗಿ ಇದ್ದಿದ್ದ ಮೋಸ್ಟ್ಲಿ ಅದೇ ಕನೆಕ್ಟ್ ಆಗ್ತಿರೋ ಅಂತ

and you know once a mentor always a mentor so in the sense he might become controversial he might say what he wants to say and i call him he's still drama to me and i speak on phone we still talk about the same things we still talk about cinema he's a very knowledgeable man he knows what he's doing he's having a bit of a fun let him have fun